ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳಲ್ಲಿ ಗಣಪತಿ ದೇವಾಲಯಗಳಲ್ಲಿ ಸೌತಡ್ಕ ಗಣಪತಿ ಒಂದು. ಇಂದು ಯಾತ್ರಾ ಕೇಂದ್ರವಾಗಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ಥಳದ ವಿಶಿಷ್ಟತೆ ಏನೆಂದರೆ ಸೌತಡ್ಕ ಗಣಪತಿ ಇಂದಿಗೂ ಬಯಲು ಪ್ರದೇಶದಲ್ಲೇ ಇದ್ದಾನೆ. ಇಲ್ಲಿನ ಗಣಪತಿಗೆ ಯಾವುದೇ ರೀತಿಯ ದೇವಸ್ಥಾನವಾಗಲಿ, ಗರ್ಭಾಂಕಣ, ನವರಂಗ, ಮುಖಮಂಟಪ, ರಾಜಗೋಪುರ ಹೀಗೆ ಯಾವುದು ಕೂಡ ಇಲ್ಲ. ಸೌತಡ್ಕ ಗಣೇಶ ಗಂಟೆ ಗಣಪತಿ ಎಂದೇ ಫೇಮಸ್. ಗಂಟೆಗಳಿಂದ ಗಣೇಶನ ದೇವಸ್ಥಾನ ತುಂಬಿ ಹೋಗಿದೆ. ಕೊಕ್ಕಡದ ಒಳಭಾಗದಲ್ಲಿ ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರ ಇದೆ. ಇದು ಧರ್ಮಸ್ಥಳದಿಂದ ಸುಮಾರು 16 ಕಿಲೋಮೀಟರ್ ದೂರದಲ್ಲಿದೆ. ದೇವಾಲಯದ ಒಳಗೆ ಬಹಳಷ್ಟು ಮಂಗಗಳನ್ನು ಕಾಣಬಹುದು. ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಮಹಾಪೂಜೆಯನ್ನು ನಡೆಸಲಾಗುತ್ತದೆ. ದೇವಾಲಯವು ಎಲ್ಲ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಆಹಾರವನ್ನ ಸಹ ನೀಡುತ್ತದೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.